ಕೊಡಗಿನ ಮಳೆಗಾಲ ವರ್ಣನಾತೀತ. ಧೋ ಎಂದು ಸುರಿಯುವ ಮಳೆ, ಸುತ್ತ ಹಸಿರ ಪರಿಸರ, ಕೃಷಿ ಕೆಲಸದ ಹುರುಪು, ಇದೆಲ್ಲದರ ಜೊತೆಗೆ ನಾಲಿಗೆಗೆ ರುಚಿ ಕೊಡುವ ಖಾದ್ಯಗಳು. ಇಂದಿನ ಫಾಸ್ಟ್ ಫುಡ್ ಯುಗದಲ್ಲಿ ತೆರೆಮರೆಗೆ ಸರಿದಿರುವ ಅದೆಷ್ಟೋ ಸಾಂಪ್ರದಾಯಿಕ ಅಡುಗೆಗಳ ರುಚಿ ಬಲ್ಲವರಿಗಷ್ಟೇ ಗೊತ್ತು. ಮಳೆಗಾಲಕ್ಕೆಂದೇ ಮೀಸಲಾದ ಹಲವು ಅಡುಗೆಗಳಿವೆ. ಮಳೆಗಾಲ ಆರಂಭವಾಗ್ತಿದ್ದಂತೆ ಸಾಕಷ್ಟು ಹೊಸ ಸಸ್ಯಗಳು ಹುಟ್ಟಿಕೊಳ್ಳುತ್ತೆ. ಅದರಲ್ಲೂ ಮನೆಯ ಹಿತ್ತಲು, ತೋಟಗಳಲ್ಲಿ ಸಿಗುವ ಸೊಪ್ಪು, ವಿವಿಧ ತರಕಾರಿ, ಹಣ್ಣುಗಳು ನಾಲಿಗೆಗೆ ಹಿತ, ಆರೋಗ್ಯಕ್ಕೂ ಪೂರಕ. ಅದರಲ್ಲೂ ಕಣಿಲೆ, ಪತ್ರೊಡೆ ಖಾದ್ಯಗಳಂತೂ ಮಳೆಗಾಲದ ಸವಿ ಹೆಚ್ಚಿಸುತ್ತೆ. ಮಡಿಕೇರಿಯ ರಸ್ತೆ ಬದಿಗಳಲ್ಲಿ ಮಳೆಗಾಲದ ಸೊಪ್ಪು ತರಕಾರಿಗಳ ಮಾರಾಟ ಬಲು ಜೋರಾಗಿ ನಡೀತಿದೆ. ಇವುಗಳನ್ನು ನೋಡುವ ಜನರು ಬರಿಗೈಯಲ್ಲಿ ಮುಂದೆ ಸಾಗೋದು ಅಪರೂಪ. ಬಾಯಲ್ಲಿ ನೀರೂರಿಸುವ ಖಾದ್ಯ ನೆನಪಾಗಿ ಖರೀದಿಗೆ ಮುಂದಾಗುವವರೇ ಹೆಚ್ಚು. ಈ ಹಿಂದೆ ಅಪಾರ ಪ್ರಮಾಣದಲ್ಲಿ ದೊರೆಯುತ್ತಿದ್ದ ಕಣಿಲೆ ಈಗ ಅಪರೂಪವಾಗಿರೋದ್ರಿಂದ ಇದರ ಬೆಲೆಯೂ ಹೆಚ್ಚಾಗಿದೆ. ಒಂದು ಕಟ್ಟು ಕಣಿಲೆಗೆ 50 ರೂಪಾಯಿಯಂತೆ ಮಾರಾಟವಾಗ್ತಿದೆ. ಬೆಲೆ ಎಷ್ಟೇ ಇದ್ದರೂ ಜನರು ದುಡ್ಡಿನ ಮುಖ ನೋಡದೆ ಮುಗಿಬಿದ್ದು ಖರೀದಿ ಮಾಡ್ತಾರೆ. 15ರಿಂದ 16 ಎಲೆಗಳಿರುವ ಪತ್ರೊಡೆ ಕಟ್ಟಿಗೆ 50 ರೂಪಾಯಿ, ಮಡಾಗಲ ಅಂದ್ರೆ ಕಾಡು ಹಾಗಲಕಾಯಿ ಕೆಜಿಗೆ 250 ರೂಪಾಯಿ, ಸಣ್ಣ ಗಾತ್ರದ ಕೈಹುಳಿ ಒಂದಕ್ಕೆ 10 ರೂಪಾಯಿ ತಲುಪಿದೆ.
ಬರ ಸ್ವಲ್ಪ ಪರವಾಗಿಲ್ಲ ಇವಾಗ, ಸ್ವಲ್ಪ ಡಲ್ಲೇ ಇವಾಗ. ಮಳೆ ಮೊನ್ನೆಯಿಂದ ಮಳೆ ಜಾಸ್ತಿ ಇದೆಯಲ್ಲ, ಜನಗಳು ಅಷ್ಟು ಟೌನಿಗೆ ಬರ್ತಾ ಇಲ್ಲ. ಯಾಕೆಂದ್ರೆ ಸ್ವಲ್ಪ ವ್ಯಾಪಾರ ಕಡಿಮೆನೆ. ಇನ್ನು ಕಕ್ಕಡೆ ತಿಂಗಳು ಹಿಡೀತಲ್ಲ, ಇನ್ನು ತೆರ್ಮೆ ಸೊಪ್ಪು, ಇದು ತೆರ್ಮೆ ಸೊಪ್ಪು ಮತ್ತೆ ಮರ ಕೆಸ, ಸಾರು ಕೆಸ, ಕಣಿಲೆ ಎಲ್ಲ ತಗೊಂಡು ಹೋಗ್ತಾರೆ. ನಾವೆಲ್ಲ ಬಲಮೂರಿಂದ ತಗೊಂಡು ಬರ್ತೇವೆ, ಸಣ್ಣ ಬಲಮೂರಿ.
ಕೊಂಚ ಉಷ್ಣ ಪ್ರಕೃತಿಯ ಕಳಲೆ ಮಳೆಗಾಲದಲ್ಲಿ ಸವಿಯಲೇಬೇಕಾದ ಲಿಸ್ಟ್ನಲ್ಲಿ ಅಗ್ರಸ್ಥಾನದಲ್ಲಿದೆ. ಕಳಲೆ ಅಥವಾ ಕಣಿಲೆ ಎಂದು ಕರೆಸಿಕೊಳ್ಳುವ ಎಳೆಬಿದಿರು ಜಿಲ್ಲೆಯ ಜನರ ಮೆಚ್ಚಿನ ಆಹಾರ ಪದಾರ್ಥ. ಇದರಲ್ಲಿ ಪ್ರೋಟೀನ್, ಕಾರ್ಬೋಹೈಡ್ರೇಟ್, ಫೈಬರ್ ಅಂಶಗಳಿದ್ದು ಜೀರ್ಣಕ್ರಿಯೆಯನ್ನ ಉತ್ತಮಗೊಳಿಸುತ್ತೆ. ಕಣಿಲೆಯ ಸಾಂಬಾರ್, ಪಲ್ಯ, ಉಪ್ಪಿನಕಾಯಿ ಹೀಗೆ ನಾನಾ ರೀತಿಯ ಖಾದ್ಯಗಳನ್ನು ತಯಾರಿಸಲಾಗುತ್ತೆ. ಮಳೆಗಾಲದ ಸ್ಪೆಷಲ್ ತಿಂಡಿಗಳಲ್ಲಿ ಪತ್ರೊಡೆಗೂ ವಿಶೇಷ ಸ್ಥಾನವಿದೆ. ಮಳೆಗಾಲದಲ್ಲಿ ಥಂಡಿ ಬಡಿದ ದೇಹಕ್ಕೂ ಅಗತ್ಯ ಉಷ್ಣಾಂಶ ದೊರೆತು ಬೆಚ್ಚಗಾಗುತ್ತೆ. ಮರದಲ್ಲಿ ಸಿಗುವ ಮರಗೆಸವಿನಿಂದ ಮಾಡುವ ಪತ್ರೊಡೆ ಒಂದು ರೀತಿಯಾದರೆ, ನದಿ, ಗದ್ದೆ ಬದಿಗಳಲ್ಲಿ ಸಿಗುವ ಸಾದಾ ಕೆಸುವಿನಿಂದ ಮಾಡುವ ಖಾದ್ಯದ ಖದರೇ ಬೇರೆ. ಆಟಿ ತಿಂಗಳಲ್ಲಂತೂ ಎಲ್ಲರ ಮನೆಗಳಲ್ಲೂ ಪತ್ರೊಡೆಯ ಘಮಲು ಇದ್ದೇ ಇರುತ್ತೆ. ವಿಟಮಿನ್ ಸಿ ಹೇರಳವಾಗಿರುವ ಕೆಸುವಿನಲ್ಲಿ ಕಡಿಮೆ ಫ್ಯಾಟ್ ಇದ್ದು ಅತ್ಯಧಿಕ ಪ್ರೋಟೀನ್ ಇವೆ. ಆಯುಷ್ ಗುರುತಿಸಿರುವ ಸಾಂಪ್ರದಾಯಿಕ ಆಹಾರಗಳಲ್ಲಿ ಇದು ಒಂದು. ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುವ ಇದು ಮನೆ ಮಂದಿ ಎಲ್ಲರಿಗೂ ಅಚ್ಚುಮೆಚ್ಚಿನ ಖಾದ್ಯವಾಗಿರುತ್ತೆ.
ಮಳೆಗಾಲದಲ್ಲಿ ಆರೋಗ್ಯ ಸಮಸ್ಯೆಗಳು ಹೆಚ್ಚಾಗಿ ಕಾಡೋದ್ರಿಂದ ದೇಹವನ್ನು ಬೆಚ್ಚಗಿಡೋದು ಬಹುಮುಖ್ಯ. ಯಾವುದೇ ಸೋಂಕು ತಗುಲದಂತೆ ಆರೋಗ್ಯವನ್ನು ಕಾಪಾಡಿಕೊಳ್ಳಬೇಕಾದ್ರೆ ನಮ್ಮ ಆಹಾರ ಕ್ರಮ ಸರಿಯಾಗಿರಬೇಕು. ಆಗ ಮಾತ್ರ ಕಾಯಿಲೆಗಳನ್ನು ಎದುರಿಸುವ ಶಕ್ತಿ ಸಿಗುತ್ತೆ. ಮಳೆಗಾಲದಲ್ಲಿ ಸಿಗುವ ಆರೋಗ್ಯಕರ ಖಾದ್ಯಗಳ ಸೇವನೆಯಿಂದ ಅನಾರೋಗ್ಯದಿಂದ ದೂರವಿರಬಹುದು. ಮಳೆಗಾಲದಲ್ಲಿ ಹೆಚ್ಚಾಗಿ ಅರಶಿನ, ಸಾಸಿವೆ, ಮೆಂತ್ಯ, ಕೊತ್ತಂಬರಿ, ದಾಲ್ಚಿನ್ನಿ, ಲವಂಗ, ಕರಿಮೆಣಸು, ಶುಂಠಿ, ಬೆಳ್ಳುಳ್ಳಿ ಇತ್ಯಾದಿಗಳನ್ನು ಆಹಾರದಲ್ಲಿ ಬಳಸುವುದು ಉತ್ತಮ. ಹಾಲನ್ನು ಮಿತವಾಗಿ ಸೇವನೆ ಮಾಡಬೇಕು. ಆರೋಗ್ಯಕಾರಿ ಮತ್ತು ಸಮತೋಲಿತ ಆಹಾರ ಕ್ರಮವನ್ನು ಪಾಲಿಸಿಕೊಂಡು ಹೋದರೆ ಆರೋಗ್ಯವನ್ನು ಕಾಪಾಡಿಕೊಳ್ಳಬಹುದು.